Dharmasthala ರಿಪಬ್ಲಿಕ್ನ ಒಳಗೆ, ನಮ್ಮ ಪ್ರಜಾಪ್ರಭುತ್ವದ ರಾಜ್ಯದ ಒಳಗೆ ಒಂದು ರಾಜಪ್ರಭುತ್ವ. ಕಣ್ಣಿರುವುದೇ ಭೂಮಿ ಮೇಲೆ, ಕಣ್ಣಿರುವುದೇ ಭೂಮಿಯ ಮೇಲೆ. ಇವರೇ ಈಗ ಎಲ್ಲರ ಹತ್ರ ಕೂಡ ನನಗೆ ನೀವು ಬೆಂಬಲ ಮಾಡಿ, ನಮಗೆ ನೀವು ಸಪೋರ್ಟ್ ಮಾಡಿ, ನನ್ನ ಪರಿಸ್ಥಿತಿ ಹೀಗಾಗಿದೆ, 380ರಷ್ಟು ಮೀಡಿಯಾದ ಮೇಲೆ ಇವರು ನಿರ್ಬಂಧಕಾಜ್ಞೆ ತರ್ತಾರಂತಾರೆ. ಯಾವ ಸೀಮೆ MP ಕಣೆಯ ನೀನು? ಈಗ ಒಂದು ಪ್ರಶ್ನೆ ಬರ್ತದೆ, ಇಷ್ಟೆಲ್ಲ ಅವರದ್ದು ದೌರ್ಜನ್ಯಗಳಾಗ್ತದೆ, ಅತ್ಯಾಚಾರಗಳಾಗ್ತದೆ, ಭೂ ಅತಿಕ್ರಮಣಗಳಾಗ್ತದೆ, ದಲಿತರ ಮೇಲೆ ಶೋಷಣೆಗಳಾಗ್ತದೆ, ವ್ಯವಹಾರಗಳನ್ನು ಮಾಡ್ತಾರೆ. ಇದೆಲ್ಲ ಇದ್ರೂ ಕೂಡ ಸ್ಥಳೀಯರಿಗೂ ಕೂಡ ಹೆಚ್ಚಿನ ಇದರಿಂದ ತೊಂದರೆ ಆಗ್ತಿರುವಂಥದ್ದು ಸ್ಥಳೀಯರಿಗೆ. ಅವರೆಲ್ಲರೂ ಕೂಡ ಅವರ ಭೂಮಿ ಕಳ್ಕೊಳ್ಳೋದಾಗಲಿ ಅಥವಾ ತೊಂದರೆ ಪಡೋದು ಎಲ್ಲ ಸ್ಥಳೀಯರಿಗೆ ಆಗ್ತಿರುವಂಥದ್ದು, ಅಥವಾ ಅವರ ಕಾರ್ಮಿಕರು ಕೂಡ. ಆದ್ರೆ ಇಷ್ಟೆಲ್ಲ ಆದ್ರೂ ಕೂಡ ಅವ್ರು ಯಾಕೆ ಸಹಿಸಿಕೊಂಡಿದ್ದಾರೆ? ಯಾಕೆ ಯಾವುದೇ ರೀತಿಯಲ್ಲೂ ಪ್ರತಿಭಟನೆ ಅಥವಾ ಒಂದು ರೀತಿಯಲ್ಲಿ ಸೌಮ್ಯ ರೂಪದಲ್ಲಿ ಆದ್ರೂ ಯಾಕೆ ಅವರದನ್ನು ಇದು ಮಾಡುದಿಲ್ಲ ಅಂತ ಕೇಳಿದ್ರೆ, ಅಲ್ಲಿಯ ಪರಂಪರೆ ಏನಂತ ಹೇಳಿದ್ರೆ, ಈ ರೀತಿಯ ಒಂದು ಸ್ವರ ಎತ್ತಿದ್ರೆ ಮರುದಿನ ಅವನನ್ನು ಕೆಲಸದಿಂದ ಬಿಡ್ತಾರೆ. ಮರುದಿನ ಅವನಿಗೆ PF ಇಲ್ಲ, ಅಲ್ಲ ಇಲ್ಲದಿದ್ರು ಕೂಡ PF GF ಯಾವುದನ್ನು ಕೊಡೋದಿಲ್ಲ, ಕೊಟ್ಟರು ಒಂದು 3 ಮುಕ್ಕಾಲು ಕೊಡೋದಂಥದ್ದಷ್ಟೇ. ಇದು ಮರುದಿವಸ ಪಿದಾಡ ಮಲ್ಪಡ್ದಂತ, ಕಟ್ಟು ಮಲ್ಪಡ್ದಂತ ಕೊಂಡು ಹೇಳಿ ಹೀಗೆ ಹೋಗಿ ಅಂತ ಹೇಳಿದ್ರೆ ಅವನಿಗೆ ಒಂದು ಪರವಾಗಿಲ್ಲ, ಅದರೊಟ್ಟಿಗೆ ಒಂದು 4 ಬೈಗಳು, ಒಂದು 4 ಪೆಟ್ಟುಗಳು ಎಲ್ಲ ಕೊಟ್ಟೇ ಹೋಗ್ತದೆ, ಪ್ರಸಾದ ಅದೇ. ಅಂಥದ್ದು ಸಾಕಷ್ಟು ಕೇಸ್ಗಳಲ್ಲಿ ಆದದ್ದಿದೆ. ಆದ್ರಿಂದ ಯಾರು ಕೂಡ ಬಾಯಿ ಬಿಡ್ಲಿಕ್ಕೆ ತಯಾರಿರುವುದಿಲ್ಲ. ಅದಲ್ಲದೆ ಅದರ ಮುಂದುವರೆದ ಭಾಗವೂ ಕೂಡ ಆಗಿರುವಂಥದ್ದು ಕೂಡ ಇದೆ. ಮುಂದುವರೆದ ಭಾಗ ಯಾವುದಂತ ನಾವು ನೇರವಾಗಿ ಹೇಳುವುದಿಲ್ಲ. ಅಂಥದ್ದಾದ ಘಟನೆಗಳು ಕೂಡ ಇದೆ. ಆದ್ದರಿಂದ ಯಾರೂ ಕೂಡ ಅವರ ವಿರುದ್ಧ ಸ್ಥಳೀಯವಾಗಿ ಧ್ವನಿಯನ್ನು ಎತ್ತುವ ಸ್ಥಿತಿ ಇಲ್ಲ. ಯಾಕಂದ್ರೆ ಮತ್ತು ಪುನಃ ಅವರಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಅಂಗಡಿಗಳೆಲ್ಲ ಇದೆ, 240ಕ್ಕೂ ಜಾಸ್ತಿ ಅಂಗಡಿಗಳಿದೆ, 134 ರಿಕ್ಷಾಗಳಲ್ಲಿ ನಡೀತಾ ಇದೆ. ಆ 134 ರಿಕ್ಷಾಗಳು ಈ ತರ ಒಂದು 25-30 ಇದೆ. ಅಲ್ಲಿ ಒಳಗಿನಿಂದ ಅದನ್ನು ಓಡಾಟ ಮಾಡ್ಬೇಕು ಅಂತ ಹೇಳಿ ಆದ್ರೆ ಹೆಗ್ಗಡೆ ಅವರ ಪರ್ಮಿಷನ್ ಬೇಕು. ಅದಕ್ಕೆ ಡಿ ಅಂದ್ರೆ ಧರ್ಮಸ್ಥಳ ಅಂತ ಅವ್ರು ಬೋರ್ಡ್ ಕೊಡಬೇಕು, ಅದಕ್ಕೊಂದು ನಂಬರ್ ಇದೆ, ಇದು ಕೊಡಬೇಕು ಅವರಿಗೆ. ಧರ್ಮಸ್ಥಳ ರಿಪಬ್ಲಿಕ್ನ ಒಳಗೆ, ನಮ್ಮ ಪ್ರಜಾಪ್ರಭುತ್ವದ ರಾಜ್ಯದ ಒಳಗೆ ಒಂದು ರಾಜಪ್ರಭುತ್ವ ಕೊಡ್ಬೇಕಲ್ಲಿ. ಈಗ ರಿಕ್ಷಾದವರಿಗೆ ಗೊತ್ತಾಗ್ತದೆ, ಅವರಿಗೆ ಯಾರನ್ನು ಬಂದ ಪ್ಯಾರನ್ನು ಯಾವುದೊಂದು ರೂಮಿಗೆ ಕರ್ಕೊಂಡು ಹೋಗ್ತಾರೆ, ಅದೆಲ್ಲ ಗೊತ್ತಾಗ್ತದೆ, ಅವರೇ ಕರ್ಕೊಂಡು ಹೋಗ್ಬೇಕಾಗ್ತದೆ. ಇದೆಲ್ಲ ಗೊತ್ತಾದ್ರೂ ಕೂಡ ಅವರದನ್ನು ಮಾಡದೆ ಹೋದ್ರೆ ಅವರಿಗೆ ಮರುದಿವಸ ಅಲ್ಲಿ ಡಿ ಇದು ಹೋಗ್ತದೆ. ಅಂಗಡಿಯವರಿಗೆ ಅಂಗಡಿ ಬೇಕು ಅಂತೇಳಿ ಆದ್ರೆ ಅವ್ರು ಕರೆದಾಗೆಲ್ಲ ಹೋಗ್ಬೇಕು, ಎಲ್ಲ ಮಾಡಬೇಕು. ಈಗ ಮೊನ್ನೆ ಮಾಧ್ಯಮದವರ ಮೇಲೆ ಪಾಪ ಇವರ ಮೇಲೆಲ್ಲ ಅಟ್ಯಾಕ್ ಮಾಡಿದ್ರು, ರಾಂಪೇಜ್ನವರ ಮೇಲೆ ಮತ್ತೆ ಯುನೈಟೆಡ್ ಇವ್ರ ಮೇಲೆ ಮಾಡಿದ್ರು. ಯಾರು ಮಾಡಿದ್ದು? ಇವರೇ ಹೇಳಿ ಕಳಿಸಿ ಮಾಡಿದ್ರು. ಯಾರವರು? ಇದೇ ಇವರೇ ಎಲ್ಲ.
ಗ್ಯಾಂಗ್ನವರೆಲ್ಲ. ಆಮೇಲೆ ಅವರು ಕೇಳ್ತಾರೆ, ನೀವು ರಿಕ್ಷಾದವರಿಗೆ ಮಟನ್ ಇವರಿಗೆಲ್ಲ ನೀವು ಇದು ಮಾಡಿದಂಥ ಮಟನ್ ಅವ್ರನ್ನ ಜೋರು ಕೇಳ್ತಾರೆ. ಅಯ್ಯೋ ಸ್ವಾಮಿ, ನೀವು ಮಾಡಿದ ಹೌದಲ್ವಾ, ಮಾಡಿದ ಹೌದಲ್ವ ಅಂತ ಹೇಳಿ, ಮತ್ತೆ ಅದಕ್ಕೆ ಮೂಲಕ ಹೋದ್ರೆ ಯಾರು ಕಳಿಸಿದ್ದನ್ನೆಲ್ಲ ಗೊತ್ತಿಲ್ವಾ? ತನಿಖೆ ಮಾಡ್ಲಿ ಸರಿಯಾಗಿ ಗೊತ್ತಾಗತ್ತೆ. ಅಲ್ಲಿಂದ ಆಗಿರುವಂಥದ್ದು. ಅಂದ್ರೆ ಹಿಂದಿನಿಂದ ಕೂಡ ಅಲ್ಲಿ ಒಂದು ವ್ಯವಸ್ಥೆ ಇದೆ. ಪೊಲೀಸ್ ಸ್ಟೇಷನ್ ಅವರು ಹೇಳಿದ ಹಾಗೆ ಬೆಳ್ತಂಗಡಿ ಇದ್ದಿರ್ಬೋದು, ಹಿಂದೆ ಔಟ್ ಪೋಸ್ಟ್ ಇದ್ದದ್ದು ಅಲ್ಲೆಲ್ಲ. ಪೊಲೀಸ್ ಸ್ಟೇಷನ್ ಆಗ್ಲಿ ಕೂಡ ಬಿಡ್ತಿರ್ಲಿಲ್ಲ ಅವರಲ್ಲಿ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಇದ್ದ ಕೂಡಲೇ ಇಲ್ಲಿ ಅಪರಾಧಗಳೆಲ್ಲ ಆಗ್ತಾ ಇದೆ ಅನ್ನೋ ಒಂದು ಸೆನ್ಸ್ ಕೊಡ್ತದೆ ಅಂತ ಹೇಳಿ. 25 ವರ್ಷ ಅಲ್ಲಿ ಒಬ್ರು ಚಂದ್ರಶೇಖರಯ್ಯ ಅಂತ ಔಟ್ ಪೋಸ್ಟ್ ನಲ್ಲಿ ಅವರೇ. ಯಾರ ಸ್ಟೇಷನ್ ಅದು? ಗವರ್ಮೆಂಟ್ ಇದಲ್ಲ, ಹೆಗ್ಡೆ ಅವರ ಸ್ಟೇಷನ್. ಈಗೆಲ್ಲ ಅಸಹಜ ಸಾವುಗಳೆಲ್ಲ ಬರ್ತಾ ಉಂಟಲ್ಲ, ಎಲ್ಲ ಹೇಗೆ ಬರಿಬೇಕು, ಏನ್ ಬರಿಬೇಕು ಎಲ್ಲ ಅಲ್ಲಿ ಡಿಕ್ಟೇಷನ್ ಕೊಡೋದು, ಇಲ್ಲಿ ಬರೆಯೋದು. ಪಂಚಾಯತ್ ಯಾರದು? ಅವರದೇ ಬೇಕಾ ಹೇಗೆ ಹೇಳ್ತಾರೆ ಹಾಗೆ ನಿರ್ಣಯಗಳನ್ನು ಮಾಡಿ. ಎಂಥ ಹುಚ್ಚು ನಿರ್ಣಯಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊನ್ನೆ ಇವರೆಲ್ಲ ಹೇಳಿ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಪ್ರೈವೇಟ್ನವರು ಅತಿಥಿ ಗೃಹಗಳನ್ನು, ಲಾಜಸ್ಗಳನ್ನು ಮಾಡಬಾರ್ದು ಅಂತ ನಿರ್ಣಯ ಮಾಡಬೇಕು ಅಂತ. ಏನಾಗುತ್ತೆ ಅಂದ್ರೆ, ಇವರಿಗೆ ಒಂದು ಇರುವಂತ ದೊಡ್ಡ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಈ ಪೊಲಿಟಿಷಿಯನ್ಸ್ ಎಲ್ಲರೂ ಕೂಡ ಹೋಗಿ ಅಲ್ಲಿ ಅಡ್ಡ ಬೀಳುವಂಥದ್ದು. ದೇವಸ್ಥಾನದ ಹಣ ಎಲ್ಲ ಅಕೌಂಟ್ ಆಗುತ್ತಾ? ಅಕೌಂಟ್ ಆಗುದಾದ್ರೆ ನೀವು ಬನ್ನಿ, ಚಾಲೆಂಜ್ ಮಾಡ್ತೇವೆ ನಿಮ್ಗೆ. ಅವರೇ ಸ್ವತಃ ಬಂದ್ರೆ ನಾವು ಅವ್ರನ್ನ ಕೇಳ್ತೇವೆ, ಎಲ್ಲಿಗೆ ಯಾರಿಗೆ ಎಷ್ಟು ಹೇಗೆ ಕೊಟ್ಟಿದ್ರೆ ಕೆಲವು ಗೊತ್ತುಂಟು ನಮ್ಗೆ ಮಾಹಿತಿ. ಯಾಕಂದ್ರೆ ಅಲ್ಲಿ ವಸಂತ ಬಂಗೇರ್ ಅಂತ ಶಾಸಕರಿದ್ರು, 5 ಬಾರಿ ಶಾಸಕರಾಗಿದ್ರು. ನಮ್ಮ ಈ ಕರ್ಮಕಾಂಡ ಪುಸ್ತಕ, ಬಯಲಾದ ಹೆಗ್ಗಡೆ ಕರ್ಮಕಾಂಡ ಪುಸ್ತಕ ಬಿಡುಗಡೆ ಅವರೇ ಮಾಡಿದ್ರು, ತೋಳ್ಪಾಡಿ ಮತ್ತವರು. ಆಗ ಒಂದು ಮಾತನ್ನು ಅವರು ಹೇಳಿದರು, ಇಂತಹ ದಗಲ್ಬಾಜಿ ಪುನಃ ಜನ್ಮ ತಾಳಬಾರದು ಅಂತ.
ನೀವಿದನ್ನು ಪೂರ್ತಿ ಓದಿ ಇನ್ನೊಬ್ಬರಿಗೆ ಹೇಳುವ ಸಂದರ್ಭದಲ್ಲಿ ಸೌಜನ್ಯ ಕೇಸ್ ಪತ್ತೆ ಆಗ್ತದೆ. ಮುಂದೆ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದಗಲ್ಬಾಜಿ ಜಮೀನ್ದಾರ ಹುಟ್ಟಬಾರ್ದು ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ. ನನ್ನ ತಂದೆಯವರು ಜಮೀನ್ದಾರರು, ಈ ರೀತಿಯ ದಗಲ್ಬಾಜಿ ಮಾಡಿದರು. ಆ ದಗಲ್ಬಾಜಿ ಮಾಡಿದ್ರೆ ನಾನು ನನ್ನ ತಂದೆಗೂ ವಿರೋಧ ಮಾಡುವಂಥ ಮನುಷ್ಯ ನಾನು. ಆ ರೀತಿ ಧೈರ್ಯ ಇದ್ರೆ ಈ ಸಮಾಜ ಈ ಕೆಟ್ಟವರನ್ನೆಲ್ಲ ಎದುರಿಸಲಿಕ್ಕೆ ನಿಮ್ಗೆ ಶಕ್ತಿ ಬರ್ತದೆ. ಇಲ್ಲದ್ರೆ ನಿಮಗೆ ಈ ಸಮಾಜವನ್ನು ಎದುರಿಸಲಿಕ್ಕೆ ಆಗೋದಿಲ್ಲ. ಸಮಾಜ ನಿಮ್ಮನ್ನು ಧ್ವಂಸ ಮಾಡ್ತದೆ. ಆ ರೀತಿಯ ಶಕ್ತಿ ಇದ್ದರೆ ನೀವು ಆ ಸಮಾಜವನ್ನು ಎದುರಿಸ್ತೀರಿ. ಅದು ನಾನು ಸಮಾಜಕ್ಕೋಸ್ಕರ ಮಾಡಿದ್ದೇನೆ ಅಂತ ಹೇಳುವಂಥ ಭಾವನೆ. ನನಗೂ ಸ್ವಂತಕ್ಕೆ ನಾನು ಮಾಡಿಲ್ಲ, ನನ್ನ ಕುಟುಂಬಕ್ಕೋಸ್ಕರ ನಾನು ಮಾಡಲಿಲ್ಲ, ನನ್ನ ಹೆಣ್ಣು ಮಕ್ಕಳಿಗೆ ನಾನು ಮಾಡಲಿಲ್ಲ, ನಮ್ಮ ಸಮಾಜಕ್ಕೋಸ್ಕರ ಮಾಡಿದ್ದೇನೆ. ಯಾರ ತಲೆ ಹೊಡೆದಾಗಲಿ ದುಡ್ಡು ಬೇಕು, ಆದರೆ ಇದರಲ್ಲೆಲ್ಲ ಉಂಟು 70 ಸೆನ್ಸ್ ಹೇಗೆ ಬಂತು. National highway road side government land, state highway road side government land, ಇದನ್ನು ನುಂಗುವಂಥದ್ದು ನನ್ನ ದುರ್ಬುದ್ಧಿಯೇ ದೇವರೇ. ಒಳ್ಳೆಯ ಬುದ್ಧಿಯನ್ನು ಕೊಡುವಂಥದ್ದು ಇಲ್ಲಿ ಮಾಡಿದ ಕರ್ಮಕಾಂಡ ಇಲ್ಲಿ ಏನು ನಡೆದಿದೆ ಎಲ್ಲದರಲ್ಲಿ ಪ್ರಕಟಣೆ ಮಾಡಿದ್ದೆ. ಯಾರ್ದಾದರೂ ಭೂಮಿಯನ್ನು ನುಂಗಬೇಕು, ಧರ್ಮಕ್ಕೆ ನುಂಗಿದ್ರೆ ಭಾರಿ ಸಂತೋಷ. ಸ್ವಲ್ಪ ಕಿಂಚಿತ್ತು ಕೊಟ್ಟರೆ ಸ್ವಲ್ಪ ನೋವು.
ಇದು ಅವರ ಮಾತು. ಅದನ್ನು ಭಾರಿ ಹಾರ್ಷಾಗಿ ಹೇಳಿದರು ಮಾತು. ಯಾಕಂದ್ರೆ ಅವರಿಗೆ ಇವರ ಸಂಪೂರ್ಣ ಚಿತ್ರಣ ಗೊತ್ತು, ಅವರಿಗೆ ಪೂರ್ತಿ ಚಿಂತನೆ ಗೊತ್ತಿದೆ.
ಹಿಂದೆ ಈ MLA ಆಗಿದ್ದಾಗ ಕೆಲವು ಇವರಿಗೆ ಮನಸ್ಸಿಲ್ಲದೆ ಕೂಡ ಕೆಲವರು ಅವ್ರದನ್ನು ಮಾಡಿದ್ದು ಕೂಡ ಉಂಟು. ಕೆಲಸ MLA ಆಗಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಹೋಗ್ಬೇಕಾಗ್ತದೆ, ಎಲ್ಲದಕ್ಕೂ ಮಾಡ್ಬೇಕಾಗ್ತದೆ ಹೇಳ್ತಿದ್ರು, ಪಶ್ಚಾತ್ತಾಪ ಪಡ್ತಿದ್ರು. ಆದ್ರೂ ನೋಡಿ, ಅದು 116 ಮಂದಿಯಲ್ಲಿ ದಲಿತರಿಗೆ ಅಶೋಕನಗರ ಕಾಲೋನಿಯಲ್ಲಿ ಅವ್ರು 94C ಮಾಡಿಕೊಟ್ರು. ಹೆಗಡೆ ಅವ್ರದ್ದು ಭಾರಿ ಆಕ್ಷೇಪ ಇತ್ತು ಅವರಿಗೆ, ಕೊಡಬಾರ್ದು ಅಂತ. ಯಾಕಂದ್ರೆ ಅವ್ರಿಗೆ ಇದ್ದದ್ದು ಏನಂದ್ರೆ ಅವ್ರನ್ನ ಅಲ್ಲಿಂದ ಓಡಿಸ್ಬೇಕು, ಈಗಿರುವಂತಹ 14 ಓಡಿಸ್ಬೇಕು, ಅಲ್ಲಿ ದೊಡ್ಡ ಒಂದು ಲಾಜನ್ನೆಲ್ಲ ಕಟ್ಟಬೇಕು ಅಂತ. ಕಣ್ಣಿರುವುದೇ ಭೂಮಿ ಮೇಲೆ, ಕಣ್ಣಿರುವುದೇ ಭೂಮಿಯ ಮೇಲೆ. ಒಂದು ಕಾಲದಲ್ಲಿ ದೇವಮಾನವ ವಿಶ್ವಕ್ಕೆ ಆದರ್ಶ, ಇವ್ರನ್ನ MP ಮಾಡಿದ ಯಾಕಾಗಿ? ಇವರು ಮಾಡಿದ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ರಾಷ್ಟ್ರಾದ್ಯಂತ ಮಾಡಬೇಕು ಅಂತ ಹೇಳಿಕೊಂಡು ಇಂಥದ್ದೆಲ್ಲ ಹೇಳಿಕೊಂಡೇ ಇವ್ರನ್ನು BJPಯವರು ಮೋದಿಯವರು MP ಮಾಡಿದ್ರು. ಅಂದ್ರೆ ಯಾವ ಮಟ್ಟಕ್ಕೆ ಇತ್ತದು? ಇವರ ಆದರ್ಶ ಇಡೀ ರಾಷ್ಟ್ರಕ್ಕೆ ಇದು ಪಸರಿಸಬೇಕು ಎನ್ನುವಂಥದ್ದು ಇತ್ತು. ಮತ್ತೆ ಅಲ್ಲಿ ಬರ್ತಿರುವಂಥ ಎಲ್ಲರೂ ಕೂಡ ಆ ಪ್ರಕಾರ ಹೊಗಳೋದು ಮಾಡೋದು, ಅದರ ಹಿಂದಿರುವಂಥ ಉದ್ದೇಶ ಏನೇ ಇರಲಿ, ಒಟ್ಟು ಮಾಧ್ಯಮ ಅಂತ ಅದನ್ನು ಆಗ್ತಿತ್ತು. ಆ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದು ಮುಟ್ಟಿತು? ಇವತ್ತು ಎಲ್ಲಿಗೆ ಬಂದು ಮುಟ್ಟಿತು? ನೆಲ ಕಚ್ಚಿ ಹೋಗಿದೆ ಅವ್ರದ್ದು. ಇವರೇ ಈಗ ಎಲ್ಲರ ಹತ್ರ ಕೂಡ ನನಗೆ ನೀವು ಬೆಂಬಲ ಮಾಡಿ, ನಮ್ಗೆ ನೀವು ಸಪೋರ್ಟ್ ಮಾಡಿ, ನನ್ನ ಪರಿಸ್ಥಿತಿ ಹೀಗಾಗಿದೆ, ನನಗೀಗ ಯಾರು ಕೇಳುವವರಿಲ್ಲ. ಇದು ನಾನು ಹಾಸ್ಯ ಮಾಡಿ ಹೇಳುವುದಲ್ಲ, ಅವರ ಸ್ಥಿತಿ ಇವತ್ತು ಏನಿದೆ ಅಂತ ಹೇಳಿದ್ರೆ, ಇವತ್ತು ನನಗೂ ಯಾರು ಇಲ್ಲ ಅಲ್ಲ ಎಂಬ ಭಾವನೆಯಲ್ಲಿ ಇದ್ದಾರೆ ಅವರು. ನನಗೀಗ ಯಾರು ಇಲ್ಲ ಇಲ್ಲ ಎಂಬ ಭಾವನೆ ಅವರಿಗೆ ಕಾಡ್ತಾ ಇದೆ, ಸ್ಪಷ್ಟವಾಗಿ ಕಾಡ್ತಾ ಇದೆ. ಅವರ ಕುಟುಂಬದವರಂತೂ ಈಗ ಅವ್ರಿಗೆ ಏನ್ ಮಾಡೋಕ್ಕೂ ತೋಚ್ತಾ ಇಲ್ಲ. ಏನ್ ಮಾಡೋದು? ಎಲ್ಲ ರಾಜಕಾರಣಿಗಳನ್ನು, ಮಠಾಧೀಶರನ್ನು, ಬಾಕಿಯವ್ರನ್ನೆಲ್ಲ ಕರೆದು ಎಲ್ಲ ಹಾಕಿ ಎಲ್ಲ ಏನೇನನ್ನು ಮಾಡ್ಬೇಕು ಮಾಡಿದ್ರು. ಮೀಡಿಯಾದವ್ರನ್ನ ಹಿಡ್ಕೊಂಡು ಎಲ್ಲ ಆ ಒಂದು 5 ಮೀಡಿಯಾದವ್ರು ಇದ್ದಾರೆ, ದೇವರೇ ಗತಿ ಅದಕ್ಕೆ. ಅವ್ರು ಇಡೀ ದಿನ ಬೆಳಗ್ಗೆ ಆದ ಕೂಡ ಎಷ್ಟೋ ಮಂದಿ ಅದನ್ನ ನೋಡೋದು ಕೂಡ ಬಿಟ್ಬಿಡ್ತಾರೆ. ಮಾಧ್ಯಮಕ್ಕೆ ಒಂದು ಜವಾಬ್ದಾರಿ ಉಂಟು ಇಲ್ಲ? ಎರಡು ಮುಖವನ್ನು ಕೊಡಿ ನೀವು ಬೇಕಾ. ಯಾವಾಗಲೂ ಬೆಳಿಗ್ಗೆ ಎದ್ದ ಕೂಡಲೇ ಇದನ್ನು ನೋಡ್ಬೇಕಾ ಎಲ್ಲ. ಅದು ಅವರಿಗೆಲ್ಲ ಪರ್ಚೇಸ್ ಮಾಡಿ ಆಯ್ತು, ಎಲ್ಲ ಆಯ್ತು, ಎಲ್ಲ ಅದು ಪ್ರಕಾರ ಮಾಡಿದ್ರು. 380ರಷ್ಟು ಮೀಡಿಯಾದ ಮೇಲೆ ಇವರು ನಿರ್ಬಂಧಕಾಜ್ಞೆ ತರ್ತಾರೆ ಅಂದ್ರೆ ಯಾವ ಸೀಮೆ MP ಕಣೆಯ ನೀನು? ಈ ಒಂದು ಅವರ ಬಗ್ಗೆ ಯೂಟ್ಯೂಬರ್ಸ್ಗಳು ಹೆಚ್ಚಾಗಿ ಮಾಡ್ತಿರುವಂಥದ್ದು ಯಾವ್ದುಂಟು ಅದು ಸತ್ಯ ಎಕ್ಸ್ಪೋಸ್ ಆಗ್ತದೆ ಎಲ್ಲ ಕಡೆಯಲ್ಲಿ. ಸಾಕಷ್ಟು ಕವರೇಜ್ ಮೀಡಿಯಾಗಳ ಯೂಟ್ಯೂಬರ್ಸ್ ಮೂಲಕ ಆಗುತ್ತೆ. ಅದನ್ನು ತಡೆದ್ರೆ ಇವರ ಈ ಒಂದು ಅವ್ಯವಹಾರಗಳು ಯಾವ್ದುಂಟೋ, ಅಥವಾ ಕೊಲೆ, ಮರ್ಡ್ರು, ರೇಪು ಅಥವಾ ಭೂ ಕಬಳಿಕೆ ಎಲ್ಲವೂ ಕೂಡ ಅದೆಲ್ಲ ಪ್ರಚಾರ ಆಗೋದು ನಿಲ್ತದಲ್ವಾ? ಅದಕ್ಕೆ ದಾರಿ ಯಾವುದು ಅಂತ ಹೇಳಿದ್ರೆ ಈ ತರದ ನಿರ್ಬಂಧಕಾಜ್ಞೆಯನ್ನು ತರುವಂಥದ್ದು ಅದು ಅವರ ಪ್ರಯತ್ನ. ಆದ್ರೆ ಒಮ್ಮೆಗೆ ಏನಾಗ್ತದೆ, ಅದು ಎಲ್ರಿಗೂ ಹೆದರಿಕೆ ಇರುತ್ತೆ. ನಿರ್ಬಂಧಕಾಜ್ಞೆ ಉಲ್ಲಂಘನೆ ಮಾಡಿದ್ರೆ ಜೈಲಿಗೆ ಹೋಗ್ಬೇಕಾಗುತ್ತೆ ಅಥವಾ ದಂಡವನ್ನು ಕಟ್ಟಬೇಕಾಗುತ್ತೆ. ಆ ಹೆದರಿಕೆ ಇದ್ದೇ ಇರುತ್ತೆ. ಯಾಕಂದ್ರೆ ಅಲ್ಲಿ ಇವರಿಗೆ ಖರ್ಚು ಮಾಡ್ಲಿಕ್ಕೆ ಏನು ಸಮಸ್ಯೆ ಇಲ್ಲ.
ಎಷ್ಟೆಷ್ಟೋ ವಕೀಲರನ್ನು ನೇಮಕ ಮಾಡ್ತಾರೆ, ಸಾಕಷ್ಟು ಹಣವನ್ನು ಕೊಟ್ಟು ಅವರ ನೇಮಕವನ್ನು ಮಾಡ್ತಾರೆ. ವಕೀಲರಿಗೆ ಅವರ ವೃತ್ತಿ ಮಾಡ್ತಾರೆ. ಯಾಕೆ ಈಗ ಸುಪ್ರೀಂ ಕೋರ್ಟ್ನ ಆಜ್ಞೆ ಅದು ಪೂರ್ತಿ ತನಿಖೆ ಮಾಡದೇನೆ ನಿರ್ಬಂಧಕಾಜ್ಞೆ ಕೊಡಬಾರ್ದು ಅಂತ ಕೊಂಡು ಹೇಳಿ. ಮಾನನಷ್ಟ ಮಾಡಿದ್ರೆ, ಸುಳ್ಳು ಹೇಳಿದರೆ, ಈ ಎರಡು ಕಾರಣಕ್ಕಾಗಿ ನೀವು ಯಾರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಬಹುದು. ನಿರ್ಬಂಧಕಾಜ್ಞೆ ಯಾಕೆ ಅದಕ್ಕೆ? ಮಾನನಷ್ಟ ಮಾಡಿದ್ರೆ, ಯಾವುದು ಮಾನನಷ್ಟ ಮಾಡಿದ್ರೆ ಅದನ್ನು ಹಿಡ್ಕೊಂಡು ಕೇಸ್ ಮಾಡಿ. ಸುಳ್ಳು ಹೇಳಿದರೆ, ಅಂದ್ರೆ ಅಪಪ್ರಚಾರ ಮಾಡಿದ್ರೆ ಅದನ್ನು ಹಿಡ್ಕೊಂಡು ಕೇಸ್ ಮಾಡಿ. ನಿರ್ಬಂಧಕಾಜ್ಞೆ ನೀವು ಯಾಕೆ ತರಬೇಕು? ಅದರ ಅರ್ಥ ಏನು? ಅದರ ಅರ್ಥ ಸ್ಪಷ್ಟ. ನೀವೆಲ್ಲ ತಪ್ಪುಗಳನ್ನು ಅಪ್ಪುಗಳನ್ನು ಮಾಡಿದ್ದೀರಿ, ಅದು ಎಕ್ಸ್ಪೋಸ್ ಆಗಬಾರ್ದು ಅನ್ನೋದು ನಿಮ್ಮ ಉದ್ದೇಶ. ಸಾಧಿಸ್ಲಿಕ್ಕೆ ಅದಕ್ಕೆ ನಾವು ಹೇಳೋದು ವಾಮ ಮಾರ್ಗವನ್ನು ನೀವು ಬಳಸ್ತಾ ಇದ್ದೀರ ಅಂತ. ಕಾಣ್ಲಿಕ್ಕೆ ಅದು ಲೀಗಲ್ ಅಂತ ಕಂಡ್ರೂ ಕೂಡ ಅದು ವಾಮ ಮಾರ್ಗ ನೀವು ಮಾಡ್ತೀರ. ನೇರ ಮಾರ್ಗಕ್ಕೆ ಬನ್ನಿ. ನಿಮ್ಮ ಬಗ್ಗೆ ಹೇಳಿರುವಂಥದ್ದು ಯಾವ್ದುಂಟು ಅದು ಸುಳ್ಳಾದ್ರೆ ನೀವು ಸುಳ್ಳು ಅಂತ ಹೇಳಿ. ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಇಷ್ಟವರೆಗೆ ಪತ್ರಿಕಾಗೋಷ್ಠಿ ಅವರು ಇಷ್ಟವರೆಗೆ ಪತ್ರಿಕಾಗೋಷ್ಠಿ ಮಾಡಲಿಲ್ಲ. ಪತ್ರಿಕಾಗೋಷ್ಠಿ ಮಾಡಿ, ನಾವು ಹೇಗೆ ಸಂವಾದವನ್ನು ಮಾಡಿ ಅಂತ ಹೇಳ್ತೇವೋ ನೀವು ಪತ್ರಿಕಾಗೋಷ್ಠಿ ಮಾಡಿ, ಎಲ್ಲ ಮಾಧ್ಯಮದವ್ರನ್ನೆಲ್ಲರನ್ನು ಕರೀರಿ, ಹೇಳಿ ನೀವು ಮಾಧ್ಯಮದವ್ರನ್ನ ಅನಾವಶ್ಯಕವಾಗಿ ನನ್ನ ಬಗ್ಗೆ ಸುಳ್ಳೆಲ್ಲ ಹೇಳ್ತಾ ಇದ್ದೀರಿ, ನೀವು ಹೇಳಿ. ಇನ್ಯಾರೋ ಇವನು ಗಿಳಿ ಕಿರಿಕು ಇವರನ್ನೆಲ್ಲ ಹೇಳಿಸ್ಬೇಡಿ, ನೀವು ಹೇಳಿ ಹೇಳಿ ಅದಕ್ಕೆ ಆಧಾರವನ್ನು ಕೊಡಿ. ಪ್ರಶ್ನೆ ಆಗ ಬರ್ತದೆ ನಿಮ್ಮ ಹತ್ರ, ಪ್ರಶ್ನೆ ಕೇಳಿದಾಗ ಉತ್ತರ ಕೊಡಿ ನೀವು. ಇಲ್ಲ ಅಂತ ಹೇಳಿದ್ರೆ ಇಲ್ಲ, ತಪ್ಪಾಯ್ತು ನನ್ನಿಂದ, ಇದು ನನ್ನಿಂದಲೇ ತಪ್ಪಾದದ್ದಂತಲ್ಲ, ನನಗೆ ಗೊತ್ತಿಲ್ಲದ ಕಡೆ ತಪ್ಪಾಗಿದೆ, ಗೊತ್ತಿದ್ದು ತಪ್ಪ, ಗೊತ್ತಿಲ್ಲದ ತಪ್ಪಾಗ್ಲಿಕ್ಕೆ ಎಂಥದ್ದು ಸಾಧ್ಯ ಇಲ್ಲ ಅಲ್ಲಿ, ಅದು ನಮ್ಗೆ ಚೆನ್ನಾಗಿ ಗೊತ್ತು.